ಇದನ್ನ ತೆಗೆದು ಇದನ್ನ ಹಾಕೋದು.
ಅವ್ರು ನಾವಾಗ ನಾವು ಮಾತಾಡಿದ್ರೆ ಮಾತಾಡ್ತೀವಿ, ಇಲ್ಲ ಅವ್ನೇನು ಮಾತಾಡ್ತಾರೆ
ಹೇಳ್ಕೊಟ್ರೆ ಮಾತಾಡ್ತಾರೆ, ಹೇಳ್ಕೊಟ್ರೆ ಮಾತಾಡುತ್ತೆ. ಅದು ಜ್ಞಾನ ಇಲ್ಲ.
ಅನ್ನ ಅವ್ರ ಮನೆಗೆ ಹೆಂಗೆ ಗೊತ್ತಾಯ್ತದ?
ಗೊತ್ತಾಗ್ತದೆ.
ಏನು ಏನ್ ಮಾತಾಡ್ತೀವಿ ಅನ್ನೋದು ಜ್ಞಾನ ಇಲ್ಲ ಅವ್ರಿಗೆ.
ಅಲ್ಲೇ ರಿಸರ್ಚು, ಅಲ್ಲೇ ರಿಸರ್ಚು, ಅಲ್ಲೇ
ಊಟ ಮಾಡಿದೆ ಅಂತ ಮಾಡ್ತೀನಿ ಅಂತ
ಎಲ್ಲ ಒಂದು ಎರಡು ಎಲ್ಲ ಅಲ್ಲೇ ಮಾಡ್ತಾರೆ.
ರಿಪೇರಿಂಗು, ಅಲ್ಲೇ ಮಾಡ್ತಾರೆ.
ಟೈಮ್ ಪಾಸ್ ಆಗ್ತಾ ಇದೆ.
ಎಷ್ಟು ದಿವಸ ಆಯಿತು? ಎಷ್ಟು ದಿವಸ ಆಯ್ತು ಇಲ್ಲಿಗೆ ಬಂದು?
ಭಾನುವಾರ ಎರಡನೇ ತಾರೀಕು, ಎರಡನೇ ತಾರೀಕು
ಮೊನ್ನೆ ಭಾನುವಾರಕ್ಕೆ, ಇದು ಈ ಭಾನುವಾರ ಬಂದರೆ ಹದಿನೈದು ದಿವಸ ಆಗುತ್ತೆ, ಎರಡನೇ ತಾರೀಕು.
ಎರಡನೇ ತಾರೀಕು ಆಗಿರೋದು.
ಎರಡನೇ ತಾರೀಕು.
ಬೆಳಿಗ್ಗೆ.
ಅವರು ಗೋಕುಲ ಬಡಾವಣೆ ಇಲ್ಲಿ.
ನಿಮ್ಗೆ ಹೆಂಗೆ ಗೊತ್ತಾಯಿತು?
ನಮ್ಗೆ ಇಲ್ಲಿಗೆ ಹಾಕೋ ಬಂದಮೇಲೆ ನಮ್ಗೆ ಗೊತ್ತಾಗಿ ಇಲ್ಲಿಂದ ನಾವು ಬೆಂಗಳೂರಿಗೆ ಅದೇ ಮಾತು ಅದೇ ಹೊರ್ಟೋದು. ಇಲ್ಲಿ ಬರ್ಕೊಟ್ರು ಬೆಂಗ್ಳೂರಿಗೆ ಹೋಗ್ಬೇಕು ಅಂತ, ಬೆಂಗಳೂರಿಗೆ ಅದೇ ಹೋದ್ರು.
ಎಷ್ಟು ಜನಕ್ಕೆ ಆಗಿರೋದು?
ಅಲ್ಲಿ ಒಬ್ಬ
ಇಬ್ಬರಿಗಾಗಿರೋದು. ಇನ್ನ ಇನ್ನ ಒಬ್ರು ಬೆಂಗಳೂರಲ್ಲಿ
ಇನ್ನೂ ಒಬ್ಬ ಬೆ ಇನ್ನೊಬ್ಬ ಬೆಂಗಳೂರಲ್ಲೇ ಇದ್ದಾರೆ, ಕಾರ್ ಮುರಿದೋಗಿದೆ
ಇದರಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ ಇವರು ಬಿಟ್ಟಿದ್ದಾರೆ. ಎಸ್ ಪಿ ಸಾಹೇಬ್ರು ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಹಂಗೆ ನಾ ಅಂತ ನಾವು ಕೇಳ್ಕೊತ ಇದ್ವಿ. ಎಸ್ ಪಿ ಅವರು ನಮಗೆ ನ್ಯಾಯ ಕೊಡಲಿ ಅಂತ ನಾವು ಅವ್ರನ್ನ ಬೇಡ್ಕೊತ ಇದ್ವಿ.
ನಮ್ಮ ಹೊಟ್ಟೆ ಅಂತೂ ಬಡಿಬ್ಯಾಡ್ರಿ, ನಾವು ಬಡವರು,
ನಾವು ಇದ್ದರೆ ಬಡವ್ರು ಇಲ್ಲಿ ನಮ್ಮ
ನೀವು ಅವಲ್ಲೇ ಹೋಗಿದ್ರೆ ಎಸ್ ಪಿ ಅವ್ರ ಹತ್ರ ಏನಾದ್ರು ಮಾತಾಡ್ಸಿದ್ರಾ? ಹೋಗಿ ಅಲ್ಲ, ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ ನೀವು?
ಇಲ್ಲಿ ಇದುವರೆಗೂ ಯಾರೂ ಮಾತಾಡ್ಸಿಲ್ಲ ಸರ್. ನಾವು ಕೊಟ್ಟಿಲ್ಲ ಇನ್ನು ಇದುವರೆಗೂ.
ನಾವು ಕೊಟ್ಟಿಲ್ಲ.
ಮೊನ್ನೆ ಕೊಟ್ಟಿದ್ವು, ಇನ್ನು ಅದು ಏನು ಎತ್ತ ಅಂತ ಇದು ಮಾಡಿಲ್ಲ, ಅಲ್ಲೇ ಇಟ್ಕೊಂಡಿದ್ದಾರೆ ಫೈಲು. ನಾವು ಶನಿವಾರ ಕೊಟ್ಟಿದ್ವಿ ಕಂಪ್ಲೇಂಟು,
ಎಷ್ಟು ದಿವಸ ಆಯ್ತು ಕಂಪ್ಲೇಂಟ್ ಹಿಂಗೆ ಕೊಟ್ಟು?
ಶನಿವಾರ ಕೊಟ್ಟಿರೋದು.
ಶನಿವಾರದಿಂದ ಇದುವರೆಗೂ ಅವ್ರು ಏನು ಎಫ್ ಐ ಆರ್ ಮಾಡಿಲ್ಲ. ಏನೋ ಮೇಡಮವರೆಲ್ಲ ಬ ಇದು ಜಾತ್ರೆ ಅಂತ ಹೋಗಿದ್ದಾರಂತೆ, ಅವ್ರು ನಾಳೆ ಬರ್ತಾರೆ, ನಾಳೆಗೆ ಬರ್ರಿ ಅಂತ ಹೇಳಿ ಅವ್ರು ಹೇಳಿ ಕಳಿಸ್ತಾ ಇದ್ದಾರೆ ನಮ್ಮನ್ನು. ಹಾಗಾಗಿ ನಾವು ನಿಮ್ಮ ಪೊಲೀಸವ್ರನ್ನ, ಎಸ್ ಪಿ ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀವಿ, ನಮಗೆ ನ್ಯಾಯ ತಿಳಿಸಿ, ನಮ್ಗೆ ಈ ಥರ ಅನ್ಯಾಯ ಆಗಿದೆ, ಅದಕ್ಕೋ ಅದಕ್ಕೋಸ್ಕರವಾಗಿ ನಾವು ಈ ಥರ ಹೇಳ್ ಹೇಳ್ತಾ ಇದ್ದೀವಿ ನಿಮಗೋಸ್ಕರವಾಗಿ. ನನ್ನ ತಮ್ಮನ ಹೆಸರು ನಾಗರಾಜು, ಇನ್ನೊಬ್ಬ ನರಸಿಂಹಮೂರ್ತಿ ಅಂತ, ಮೂರ್ತಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಕದ್ರಪ್ಪ, ನಮ್ಮದು ಸುದ್ದೇಗುಂಟೆ. ಹಿಂಗೆ ಪೊಲೀಸ್ನವರು ಗುದ್ದಿಬಿಟ್ಟು ಅದೇ ಹೋಗ್ಬಿಟ್ಟಿದ್ರೆ ಇದುವರೆಗೂ ನಮಗೇನು ಎತ್ತ ಅಂತಲೂ ಕೊಡಲಿಲ್ಲ. ಅವ್ರಾಗ ಅವರೇ ಎಫ್ ಐ ಆರ್ ಮಾಡಿಬಿಟ್ಟು ಕಂಪ್ಲೇಂಟ್ ಮಾಡಿದ್ದಾರೆ ಅವರೇನು. ನಾವು ಇದುವರೆಗೂ ನಮ್ಗೆ ಗೊತ್ತಾಗ್ದಂಗೆ ಅಲ್ಲೇನೋ ಹಾಕಿದ್ದಾರೆ ಅವ್ರದ್ದೇ ತಪ್ಪು ಅಂತ.
ಯಾರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ?
ಅಲ್ಲಿಂದ ನಾವು ಇಲ್ಲಿ ಆಸ್ಪತ್ರೆಗೆ ನಾವು ಅವಾಗೇನು ನೋಡ್ಕೊಂಡಿಲ್ಲ, ಡೈರೆಕ್ಟು ಬೆಂಗ್ಳೂರಿಗೆ ಹಾಕಿ ಕಳಿಸಿದ್ರು ರಿಮಾನ್ಸ್ಗೆ. ಅಲ್ಲಿ ಆಪ್ರೇಷನ್ ಮಾಡಿಸ್ಬಿಟ್ಟು ಅಲ್ಲಿ ಆಪ್ರೇಷನ್ ಆದಮೇಲೆ ತಿರ್ಗಾ ರಿಟರ್ನ್ಸು ಈಗ ವಾಪಸ್ ಕಳಿಸಿದ್ರು. ಇನ್ನೊಬ್ಬ ಅಲ್ಲೇ ಬೆಂಗಳೂರಲ್ಲೇ ಕಾಲು ಮುರಿದಿದೆ ಅವನಿಗೆ, ಅವನಲ್ಲೇ ರಿಕವರಿಯಲ್ಲಿದ್ದಾನೆ. ಹಂಗಾಗಿ ಇದುವರೆಗೂ ಪೊಲೀಸ್ನವರು ಎತ್ತ ಏನು ಅಂತ ಇದುವರೆಗೂ ನಮ್ಮನ್ನು ಮಾತಾಡಿಸ್ಲಿಲ್ಲ, ಕೇಳಲಿಲ್ಲ. ಅವ್ರಾಗ ಅವರೇ ಎಫ್ ಐ ಆರ್ ಮಾಡಿಕೊಂಡಿದ್ದಾರೆ.
ಎಷ್ಟು ಜನ ಇದ್ರು ಗಾಡೀಲಿ?
ಪೊಲೀಸರೇ ಈ ಕೆಲಸ ಮಾಡೋದ್ರೆ ನಾವು ಯಾರು ನ್ಯಾಯ ಕೇಳಬೇಕು?
ಗಾಡೀಲಿ ಎಷ್ಟು ಜನ ಇದ್ರು?
ಗಾಡಿಯಲ್ಲಿ ಇಬ್ಬರು, ಗಾಡಿ ಒಳಗೆ ಇಬ್ಬರು, ನಮ್ಮನ್ನೊಬ್ಬ ಇನ್ನೊಬ್ಬ ತಮ್ಮ, ಅವರು ಇಬ್ಬರು ತಮ್ಮದಿರೇ.
ನಾವು ನ್ಯಾಯಕ್ಕಂತ ಅವ್ರ ಹತ್ರ ಹೋಗ್ತೀವಿ, ನ್ಯಾಯಕ್ಕಂತ ನಾವು ಅಲ್ಲಿ ಅವ್ರ ಹತ್ರ ಹೋಗ್ತೀವಿ. ಅವರೇ ಹಿಂಗೆ ನಮ್ಗೆ ಅನ್ಯಾಯ ಮಾಡಿದ್ರೆ ನಾವು ಯಾರನ್ನೂ ಕೇಳಬೇಕು? ಇವ್ಗ ಇವಾಗ ಅವ್ರಿಗೆ ಹುಚ್ಚಿಡ್ತೈತೆ, ಯಾರು ನೋಡ್ಸೋದು?
ಯಾರನ್ನ ನೋಡ್ಕೊಳೋದು? ಇದುವರೆಗೂ ನಮಗೇನು ಎತ್ತ ಅಂತಲೂ ನಮಗೆ ಪರ್ಫೆಕ್ಟ್ ಬಂದೇ ಇಲ್ಲ, ಮಾತಾಡ್ಸಲೂ ಇಲ್ಲ.
ಇನ್ನ ಇಂಥ ಹಿಂಗ ಇನ್ನ ಇಂಥವ್ರಿಗೆ ಹೆಂಗ್ ಮಾಡಿರ್ತಾರೆ? ಇಷ್ಟು ಇಷ್ಟಿಗೆ ಇನ್ನ ಎಷ್ಟೊಂದು ಜನಕ್ಕೆ ಮಾಡಿರ್ತಾರೆ ಇಂಥವ್ರ. ಪೊಲೀಸರೇ ಬೇಕಾ ಈ ಕೆಲಸ ಮಾಡೋದಕ್ಕೆ?
ನಾವು ಕೇಳ್ತಾ ಇರೋದು ಈ ಕೆಲಸ ಮಾಡೋಕೆ ಅವರೇ ಬೇಕಾಗಿ ನಮ್ಗೆ ಅವ್ರು ಬುದ್ಧಿ ಹೇಳಬೇಕು.
ಇನ್ನ ನಾವು ಬರ್ತೀವಿ, ಮಾಡ್ ಬರ್ತೀವಿ, ಹತ್ರಕ್ಕೆ ಬರ್ತೀವಿ, ನಮ್ಗೆ ನ್ಯಾಯ ಮಾಡ್ರಿ ಅಂತಂದು. ನೀವೇ ನಮ್ಗೆ ಅನ್ಯಾಯ ಮಾಡಿ ಕಳಿಸಿದ್ರೆ ನಾವು ಯಾರಿಗೆ ಹೇಳ್ಕೋಬೇಕು?